Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹನ್ನೆರಡು ಹಾಗೂ ಹದಿಮೂರನೆಯ ವಾಕ್ಯಗಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ, ನಿನಗೆ ರೋಗ ಬಿಡುಗಡೆಯಾಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನಿಟ್ಟನು. ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹದಿನೆಂಟು ವರ್ಷಗಳಾಗಿ ನಡುಬೊಗ್ಗಿಯಾಗಿದ್ದಂಥ ಒಬ್ಬ ಸ್ತ್ರೀಗೆ ಬಿಡುಗಡೆ ಕೊಟ್ಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನೊಂದು ಸಬ್ಬತ್ ದಿನದಲ್ಲಿ ಸಭಾ ಮಂದಿರದಲ್ಲಿ ಉಪದೇಶ ಮಾಡುತ್ತಾ ಇರುವಾಗ ಅಲ್ಲಿ ಹದಿನೆಂಟು ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳೊಬ್ಬ ಸ್ತ್ರೀ ಇದ್ದಳು. ಆಕೆ ನಡು ಬೊಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಯೇಸು ಕ್ರಿಸ್ತನು ಆಕೆಯನ್ನು ಕಂಡು ಹತ್ತಿರಕ್ಕೆ ಕರೆದು, ಅಮ್ಮ, ನಿನಗೆ ರೋಗ ಬಿಡುಗಡೆ ಆಯಿತು ಎಂಬುದಾಗಿ ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನಿಟ್ಟನು. ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ನೋಡುವಂತ ಸಮಯದಲ್ಲಿ ಇಲ್ಲಿ ಆಕೆಯು ಯೇಸು ಕ್ರಿಸ್ತನ ಬಳಿಗೆ ಬಂದೊಂದು ಬಿಡುಗಡೆಗಾಗಿ ಕೇಳಿಕೊಳ್ಳಲಿಲ್ಲ. ಆದರೆ ಯೇಸು ಕ್ರಿಸ್ತನೇ ಆಕೆಯನ್ನ ಕರೆದು ಆಕೆಯನ್ನ ಮುಟ್ಟಿ ಬಿಡುಗಡೆಯನ್ನ ಉಂಟು ಮಾಡುತ್ತಾ ಇದ್ದಾನೆ. ಇದಕ್ಕೆ ಕಾರಣ ಏನೆಂಬುದಾಗಿ ಮುಂದಿನ ವಾಕ್ಯಗಳಲ್ಲಿ ಆತನೇ ಹೇಳುತ್ತಾ, ಹದಿನೆಂಟು ವರ್ಷಗಳ ತನಕ ಸೈತಾನನು ಕಟ್ಟಿ ಹಾಕಿದ್ದವಳು ಅಬ್ರಹಾಮನ ವಂಶದವಳು ಆಗಿರುವ ಈಕೆಯನ್ನು ಈ ಕಟ್ಟಿನೊಳಗಿಂದ ಬಿಡಿಸಬೇಕಲ್ಲವೋ ಎಂಬುದಾಗಿ. ಅಂದರೆ ಮೊದಲನೆಯದಾಗಿ ಆಕೆಯು ಸೈತಾನನಿಂದ ಕಟ್ಟಲ್ಪಟ್ಟು ಆ ನಡುಬೊಗ್ಗಿಯಾಗಿರುವಂಥ ಅವಸ್ಥೆಯಲ್ಲಿ ಬಾಧೆಗಳನ್ನು ಅನುಭವಿಸುತ್ತಾ ಇದ್ದಾಳೆ. ಸೈತಾನನ ಕೆಲಸಗಳನ್ನು ಲಯ ಮಾಡೋದಕ್ಕೆ ಬಂದಂಥ ಯೇಸು ಕ್ರಿಸ್ತನು ಆ ಬಾಧೆಗಳಿಂದ ಆಕೆಯನ್ನ ಬಿಡಿಸುವುದು ಅವಶ್ಯವಾಗಿತ್ತು. ಯಾಕೆಂದರೆ ಆಕೆಯು ಅಬ್ರಹಾಮನ ವಂಶದವಳಾಗಿದ್ದಳು. ಅಬ್ರಹಾಮನು ಯಾರೆಂದರೆ ದೇವರು ಮೊದಲನೆಯದಾಗಿ ಕರೆದು ವಾಗ್ದಾನಗಳನ್ನು ಮಾಡಿ ಆಶೀರ್ವದಿಸಿದಂಥ ಒಬ್ಬ ವ್ಯಕ್ತಿ, ದೇವರಿಗೆ ಸ್ನೇಹಿತನಾಗಿ ಜೀವಿಸಿದವನು. ಅವನ ವಂಶದಲ್ಲಿ ಹುಟ್ಟಿದಂಥ ಒಬ್ಬ ಸ್ತ್ರೀಯನ್ನ ಸೈತಾನನು ಬಾಧಿಸುತ್ತಾ ಅವಳನ್ನು ಕಟ್ಟಿ ಹಾಕಿರುವಾಗ ಯೇಸು ಕ್ರಿಸ್ತನು ಆ ವಂಶದವಳಾಗಿದ್ದಂಥ ಅವಳನ್ನ ಬಿಡಿಸುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ದೇವರು ಕರೆದಂಥ ಒಬ್ಬ ವ್ಯಕ್ತಿಯ ವಂಶದವಳಾಗಿದ್ದಂಥ ಒಬ್ಬಳಿಗೆ ದೇವರು ಅಷ್ಟರ ಮಟ್ಟಿಗೆ ಕರುಣೆ ತೋರಿ ಬಿಡುಗಡೆಯನ್ನ ಕೊಟ್ಟಿರುವುದಾದರೆ, ಯೇಸು ಕ್ರಿಸ್ತನ ಮೂಲಕವಾಗಿ ದೇವರಿಗೆ ಮಕ್ಕಳಾಗಿರುವಂಥ ನಮ್ಮ ಜೀವಿತಗಳಲ್ಲಿ ಆತನು ಇನ್ನೂ ಎಷ್ಟೋ ಹೆಚ್ಚಿನ ಕೃಪೆಗಳನ್ನು ತೋರಿಸುವುದಕ್ಕೆ, ನಮ್ಮನ್ನ ಕರೆದು ನಮ್ಮ ವಿಷಯಗಳಲ್ಲಿ ಬಿಡುಗಡೆಗಳನ್ನು ಕೊಡುವುದಕ್ಕೆ, ಆಶೀರ್ವಾದಗಳನ್ನು ಅನುಗ್ರಹಿಸುವುದಕ್ಕೆ ಮನಸ್ಸುಳ್ಳವನು ಸರ್ವಶಕ್ತನೂ ಆಗಿದ್ದಾನೆ. ಇದನ್ನೇ ವಾಕ್ಯವು ಕೂಡ ಸ್ಪಷ್ಟವಾಗಿ ಹೇಳುತ್ತದೆ, ನಾವು ಮಕ್ಕಳಾಗಿದ್ದರೆ ಬಾಧ್ಯರೂ ಆಗಿದ್ದೇವೆ ಎಂಬುದಾಗಿ. ಅಂದರೆ ದೇವರ ಸಕಲ ಆಶೀರ್ವಾದಗಳಲ್ಲಿ, ಸಕಲ ವಾಗ್ದಾನದ ಪರಿಪೂರ್ಣತೆಗಳಲ್ಲಿ ನಾವು ಬಾಧ್ಯಸ್ಥರಾಗಿದ್ದೇವೆ. ಆ ಬಾಧ್ಯತೆಯಿಂದಲೇ ನಾವು ದೇವರಿಂದ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನೀವು ತಿರಸ್ಕರಿಸಲ್ಪಟ್ಟವರು, ನಿಮ್ಮ ಜೀವಿತದಲ್ಲಿ ಬದಲಾವಣೆ ಉಂಟಾಗುವುದೇ ಇಲ್ಲ ಎಂಬುದಾಗಿ ಹೇಳುವಂಥ ಸೈತಾನನ ಸುಳ್ಳುಗಳಿಗೆ ಅವಕಾಶವನ್ನು ಕೊಡಬೇಡಿ. ನೀವು ಬಾಧ್ಯಸ್ಥರು, ದೇವರಿಗೆ ಮಕ್ಕಳಾಗಿದ್ದೀರಾ. ದೇವರು ನಿಮ್ಮನ್ನ ಕರೆದು ಅದ್ಭುತಗಳನ್ನು ಮಾಡುವಂಥ ದೇವರು, ನಿಮ್ಮನ್ನ ಕರೆದು ಬಿಡುಗಡೆಗಳನ್ನು ಕೊಡುವಂಥ ದೇವರು, ನಿಮ್ಮನ್ನ ಕರೆದು ಆಶೀರ್ವದಿಸುವಂಥ ದೇವರು. ಆತನು ನಂಬಿಗಸ್ತನಾಗಿದ್ದು ನಿಮ್ಮ ಮೂಲಕವಾಗಿರುವಂಥ ತನ್ನ ಉದ್ದೇಶಗಳನ್ನು ನಿಶ್ಚಯವಾಗಿ ನೆರವೇರಿಸುತ್ತಾನೆ. ಆತನು ಕರೆಯುವಾಗ ಆತನ ಸ್ವರಕ್ಕೆ ಕಿವಿಗೊಟ್ಟು ನೀವು ವಿಧೇಯರಾದರೆ ಸಾಕು, ಆಶೀರ್ವಾದಗಳನ್ನು ಮೇಲುಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ. ಆದ್ದರಿಂದ ನೀವು ದೇವರಿಗೆ ಮಕ್ಕಳಾಗಿದ್ದೀರಾ, ಬಾಧ್ಯರಾಗಿದ್ದೀರಾ ಎಂಬುದನ್ನು ತಿಳಿದು ದೇವರು ನಿಮ್ಮನ್ನು ಕರೆದು ಆಶೀರ್ವದಿಸುವಂಥ ಅನುಭವಗಳನ್ನು ಹೊಂದುವುದಕ್ಕೆ ಬಾಧ್ಯರು ಎಂಬುದನ್ನು ಅರಿತವರಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ನಡುಬಗ್ಗಿಯಾಗಿದ್ದಂಥ ಸ್ತ್ರೀಯು ಅಬ್ರಹಾಮನ ವಂಶದವಳಾಗಿದ್ದಳು ಎಂಬುದನ್ನು ನೋಡಿ ಸೈತಾನಿಂದ ಬಾಧಿಸಲ್ಪಡುತ್ತಿದ್ದಂಥ ಅವಳಿಗೆ ನೀನು ಕರೆದು ಬಿಡುಗಡೆಯನ್ನು ಕೊಟ್ಟೆ. ಅಪ್ಪ, ನಿನ್ನಿಂದ ಕರೆಯಲ್ಪಟ್ಟ ಒಬ್ಬ ವ್ಯಕ್ತಿಯ ವಂಶದವಳಾಗಿದ್ದಂಥ ಅವಳಿಗೆ ಅಷ್ಟು ಕೃಪೆಯನ್ನು ತೋರಿಸಿರುವುದಾದರೆ ದೇವರೇ ಅಪ್ಪ, ನಿಮಗೆ ಮಕ್ಕಳಾಗಿರುವಂಥ ನಮ್ಮ ಜೀವಿತಗಳಲ್ಲಿ ನೀವು ಇನ್ನೂ ಎಷ್ಟೋ ಹೆಚ್ಚಿನ ಕೃಪೆಗಳನ್ನು ತೋರಿಸುತ್ತೀರಾ. ಇನ್ನೂ ಅಪ್ಪ ನಮ್ಮನ್ನು ಕರೆದು ಹೆಚ್ಚಾಗಿ ಆಶೀರ್ವದಿಸುತ್ತೀರಾ, ಬಿಡುಗಡೆಗಳನ್ನು ಕೊಡುತ್ತೀರಾ, ವಿಶೇಷ ಮೇಲುಗಳನ್ನು ಉಂಟು ಮಾಡುತ್ತೀರಾ. ನಾವು ಅದನ್ನು ಅರಿತಿದ್ದೇವೆ. ಮಕ್ಕಳಾಗಿರುವುದರಿಂದ ನಾವು ಬಾಧ್ಯರಾಗಿದ್ದೇವೆ ಕರ್ತನೆ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು. ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಆ ಬಾಧ್ಯತೆಯ ನಿಮಿತ್ತವಾಗಿ ನೀನು ಅವರನ್ನು ಆಶೀರ್ವದಿಸು ಕರ್ತನೆ. ಯಾವ ಕೊರತೆ ಇಲ್ಲದಂತೆ ಸಮೃದ್ಧಿಯಾಗಿ ಆಶೀರ್ವದಿಸು, ಪೂರ್ಣ ಬಿಡುಗಡೆಯನ್ನು ಅನುಗ್ರಹಿಸು. ವ್ಯಾಧಿಗಳಿಂದ ಮಕ್ಕಳನ್ನ, ಕುಟುಂಬಗಳನ್ನ ಆಳಬಾರ್ದವುಗಳು ನೀಗಿ ಹೋಗಲಿ, ಸೈತಾನ ಕ್ರಿಯೆಗಳು ಲಯವಾಗಲಿ, ಅವನ ಕಟ್ಟುಗಳು ಬಿಚ್ಚಲ್ಪಡಲಿ, ಮಾಟಮಂತ್ರ ಕ್ರಿಯೆಗಳು ಲಯವಾಗಲಿ ಯೇಸುವಿನ ನಾಮದಲ್ಲಿ. ಈಗಲೇ ಪೂರ್ಣ ಬಿಡುಗಡೆ, ಪ್ರಸನ್ನತೆ ಇಳಿಯಲಿ ಯೇಸುವಿನ ನಾಮದಲ್ಲಿ. ಪರಿಪೂರ್ಣವಾಗಿ ಬಿಡುಗಡೆ ಸಂಭವಿಸಲಿ, ಆಶೀರ್ವದಿಸಲ್ಪಡಲಿ, ತಡೆಗಳು ನೀಗಲಿ, ಅದ್ಭುತ ಕಾರ್ಯಗಳು ನಡೆಯಲಿ. ಅಪ್ಪ ನಿನಗೆ ಸ್ತೋತ್ರ ರಾಜ. ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಅಭಿವೃದ್ಧಿಪಡಿಸಿ ಕರ್ತನೆ. ನಿನಗೆ ಸಾಕ್ಷಿಗಳಾಗಿ ನಿಲ್ಲಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಪಡಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.